ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನೊಂದು ಗರ್ಗರಿಯಾಗಿ ಚಕ್ಲಿ ಮಾಡಿ ತೋರಿಸ್ತೀನಿ. ಚಕ್ಲಿಗೆ ಏನೇನು ಹಾಕ್ಬೇಕಂತ ನಾನು ಹೇಳ್ತೀನಿ. ಈ ಕಡಲೆಪಪ್ಪು ಒಂದು ಪೌಡ್ರ್ ಮಾಡ್ಕೊಂಬರ್ಬೇಕು. ಈಗ ನಾನು ಇದನ್ನು ಪೌಡ್ರ್ ಮಾಡ್ಕೊಂಬರ್ತೀನಿ. ನೋಡಿ, ನಾನು ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಇದು ಕಡಲೆಪಪ್ಪು ರುಬ್ಬಿರೋದು ಹಾಕ್ಕೋಬೇಕು. ನೋಡಿ, ಇದೊಂದು ಬಟ್ಲು ಹಿಟ್ಟು. ನೀವೆಷ್ಟು ಯಾವ ಬಟ್ಟಲ್ಲೇ ಅಳತೆ ತೊಗೋತೀರ ಅದಕ್ಕಿಂತ ಒಂದು ಚಿಕ್ಕ ಬಟ್ಟಲ್ಲೇ ಕಡಲೆಪಪ್ಪು ತೊಗೊಳ್ಳಿ. ಇವಾಗ ಒಂದು 2-3 ಸ್ಪೂನ್ ಆಗಷ್ಟು ಬಿಳಿ ಎಳ್ಳು, ಸ್ವಲ್ಪ ಜೀರಿಗೆ. ನೋಡಿ, ಒಂದು ಸ್ಪೂನ್ ಆಗಷ್ಟು ಜೀರಿಗೆ, ಅಜ್ವಾನ. ಅಜ್ವಾನ ಅಂದರೆ ಓಂ ಕಾಳು, ಓಂ ಕಾಳರ ಹಾಕ್ಕೊಳ್ಳಿ, ಇಲ್ಲ ಅಜ್ವಾನಾರ ಹೇಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡ್ರು. ನೋಡಿರಿ, ನಿಮ್ಮ ಚಿಲ್ಲಿ ಪೌಡ್ರು ಖಾರ ಎಷ್ಟು ಬೇಕೋ ನೋಡಿ ನೀವು ಹಾಕ್ಕೋಬೇಕು. ನೋಡಿ, ನಾನು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ, ನೀವು 2 ಸ್ಪೂನು ಹಾಕ್ಕೊಳ್ಳಿ. ಸ್ವಲ್ಪ ಇಂಗು, ಹಿಂಗೆ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಿಂಗಿಂದ ಅಡುಗೆ ಮಾಡಿದರೆ ಸೂಪರಾಗಿರುತ್ತೆ. ಹಿಂಗೆ ಹಾಕಿದರೆ ಚಕ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಒಂದು ಚಿಟಿಕೆ ಆಗಷ್ಟು ಹಿಂಗೆ ಹಾಕ್ಕೊತಾ ಇದ್ದೇನೆ. ಆಮೇಲೆ ಒಂದು ಚಿಟಿಕೆ ಆಗಷ್ಟು ನಾನು ಅಡುಗೆ ಸೋಡಾ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಒಂದು ಚಿಟಿಕೆ ಆಗಷ್ಟು ಸಾಕು. ನೋಡಿ, ಇದನ್ನೆಲ್ಲ ಹಾಕ್ಕೊಂಡು ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಇಂಗು, ಎಳ್ಳು, ಜೀರಿಗೆ ಹಾಕೋದ್ರಿಂದ ಚಕ್ಲಿ ತುಂಬ ಚೆನ್ನಾಗಿರುತ್ತೆ. ಒಂಥರ ಗಮ್ ಅಂತ ವಾಸನೆ ಬರುತ್ತೆ, ಸೂಪರಾಗೂ ಇರುತ್ತೆ ತಿನ್ನೋಕ್ಕೆ. ಎಲ್ಲರ ಊರಿಗೆ ಹೋದರೆ, ಹಬ್ಬಗಳು ಬಂದರೆ, ನಾವು ತುಂಬ ಉತ್ತರ ಕರ್ನಾಟಕ ಕಡೆ ಚಕ್ಲಿ ಮಾಡೋದು ಯಾವಾಗಂದರೆ ನಾಗರ ಪಂಚಮಿ, ದೀಪಾವಳಿ, ಗಣೇಶನ ಹಬ್ಬ ಬಂದಾಗೆಲ್ಲ ನಾವು ಮಾಡ್ಕೊತೀವಿ. ಸಾಮಾನ್ಯವಾಗಿ ಊರುಗಳ್ಗೆ ಹೋದ್ರೂ ಸ್ವಲ್ಪ ಚಕ್ಲಿ ಚೋಡ ಎಲ್ಲ ಮಾಡಿ ಇಟ್ಕೊಂಡು ಹೋಗ್ತೀವಿ ನಾವು. ಈ ಥರ ನೋಡಿ ಎಲ್ಲ ಮಿಕ್ಸ್ ಆಯ್ತು. ಇವಾಗ ನಾವು ಸ್ವಲ್ಪ ಬೆಣ್ಣೆ ತೊಗೊಂಡಿದ್ದೀನಿ. ನೋಡಿ, ಬೆಣ್ಣೆ ತೊಗೊಂಡಿದ್ದೀನಿ. ಇದನ್ನು ಕರಗಿಸ್ಕೊಂಡು ಈ ಸ್ವಲ್ಪ ಇದಕ್ಕೆ ಹಿಟ್ಟಿಗೆ ಹಾಕಬೇಕು. ನೋಡಿ, ಬೆಣ್ಣೆ ನಾನು ಕರಗಿಸ್ಕೊಂಡಿದ್ದೀನಿ. ನೀವು ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಹಾಕೋಬೋದು. ತುಪ್ಪ ಇಲ್ಲ ಅಂದ್ರೂ ನೀವು ಎಣ್ಣೆ ಹಾಕೋಬೋದು. ಎಣ್ಣೆ ಹಾಕೊಂಡ್ಬಿಟ್ಟು ಈ ಥರ ನೀವು ಬಿಸಿ ಇರುತ್ತಲ್ವ, ಈ ಥರ ನೀವು ಎಲ್ಲ ಇದಕ್ಕೆ ಹಿಟ್ಟಿಗೆ ಹಾಕಿ ನೀವು ಕಲಿಸ್ಕೋಬೇಕು. ಕಲ್ಸ್ಕೊಂಡಾದ ನಂತರ ನೀವು ನೀರು ಕಾಯ್ಸೋಕೆ ಇಟ್ಕೋಬೇಕು. ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನು. ನೋಡಿ, ಈ ಥರ ಮಾಡ್ಕೊಂಡು ನಾವು ಹಿಂಗೆಲ್ಲ ಮಿಕ್ಸ್ ಮಾಡ್ಕೋಬೇಕಿದು. ಬೆಣ್ಣೆ ಹಾಕೋದ್ರಿಂದ ತುಂಬ ಚೆನ್ನಾಗಾಗ್ತವೆ ಚಕ್ಲಿ ಮಾತ್ರ, ಸೂಪರಾಗಿ ಆಗ್ತವೆ. ನೀವು ಟ್ರೈ ಮಾಡಿ ನೋಡಿ.
ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಈ ಥರ ಆಗ್ಬೇಕು ಹಿಟ್ಟು. ಇವಾಗ ನಾನು ಸ್ವಲ್ಪ ಬಿಸಿ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು, ನಾನು ನೀರು ಕಾಯ್ಸೋಕ್ಕಿಟ್ಟಿದ್ದೆ. ಇವಾಗ ನೀರು ಹಾಕ್ಕೊಂಡು ಸ್ವಲ್ಪ ನಾನು ಬಿಸಿದು ಕಲಿಸ್ಕೊತೀನಿ. ನೋಡಿ, ಸ್ವಲ್ಪ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ ತೆಳ್ಳಗಾಗುತ್ತೆ. ನೋಡ್ಕೊಂಡು ನೋಡ್ಕೊಂಡು ನೀವು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಯಾಕಂದರೆ ತುಂಬ ಬಿಸಿ ಇರುತ್ತೆ, ಇದು ಮುಟ್ಟೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಸ್ಪೂನಿಂದ ಹಿಂಗೆ ಕೈಯಾಡಿಸ್ಬೇಕು. ಲಾಸ್ಟಿಗೆಲ್ಲ ಇದಾದ ನಂತರ ಕೈಯಿಂದ ಚೆನ್ನಾಗಿ ಹದವಾಗಿ ಕಲಿಸ್ಕೊಂಡು ನಾವು ಚಕ್ಲಿ ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೋಬೇಕು. ಸ್ವಲ್ಪ ಹಿಟ್ಟು ಆರಿದ ನಂತರ ನಾವು ಕೈಯಿಂದ ಸ್ವಲ್ಪ ಕಲಿಸ್ಕೊಳ್ಳೋಣ. ನೋಡಿ, ಮನೇಲಿ ಬಾಕ್ಸಲ್ಲಿ ಮಾಡಿಟ್ರೆ ಮಕ್ಕಳಿಗೆಲ್ಲ ಬಂದಾಗೆಲ್ಲ ಕೊಡೋಕ್ಕಾಗುತ್ತೆ. ಯಾರ ದಿಢೀರನೆ ನೆಂಟರು ಬಂದರು, ಫ್ರೆಂಡ್ ಬಂದರು, ಒಂದೆರಡು ಚಕ್ಲಿ ಹಾಕಿ ಒಂದಿಷ್ಟು ಚೂಡ ಹಾಕಿ ಕೊಟ್ಟು ಒಂದು ಕಾಫಿ ಮಾಡಿಕೊಟ್ರೆ ಖುಷಿ ಆಗ್ತಾರೆ ಅವರು. ಬಂದವರು ಬರೀ ಒಂದು ಲೋಟಿ ಕಾಫಿ ಕೊಟ್ಟರೆ ಏನು ಚೆನ್ನಾಗಿರುತ್ತೆ, ಒಂದೆರಡು ಚಕ್ಲಿ ಕೊಟ್ಟರೆ ಅಯ್ಯೋ ಚಕ್ಲಿ ಕೊಟ್ರಪ್ಪ ಅಂತ ಖುಷಿ ಪಡ್ತಾರೆ ಅವರು. ಇವಾಗ ಇದು ನಾನು ಕೈಯಿಂದ ಕಲಸಿ ತೋರಿಸ್ತೇನೆ. ಇವಾಗ ಬಿಸಿ ಇರುತ್ತೆ, ನೋಡ್ಕೊಂಬಿಟ್ಟು ಈ ಥರ ಕಲಿಸ್ಕೋಬೇಕು. ನೋಡಿ, ಈ ಥರ ನಾವು ಬಿಸಿನ ನೀರು ಹಾಕಿಬಿಟ್ಟು ಸ್ವಲ್ಪ ನಿಧಾನಕ್ಕೆ ಕಲಿಸ್ಕೋಬೇಕು. ಯಾಕಂದ್ರೆ ಬಿಸಿ ನೀರು ಇರುತ್ತಲ್ವ, ಸ್ವಲ್ಪ ಕೈ ಸುಡ್ತಿರ್ತದೆ. ನಿಧಾನಕ್ಕೆ ಈ ಥರ ನೀವು ಕಲಸಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇವಾಗ ಇದನ್ನು ರೆಡಿ ಮಾಡಿ ಇಟ್ಟು ಚಕ್ಲಿ ಒತ್ತ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಕಾಯ್ಸೋಕ್ಕಿಟ್ಟು ಚಕ್ಲಿ ಒತ್ಕೊಳ್ಳೋಣ. ನೋಡಿ, ಈ ಥರ ಸ್ಟಾರ್ ಇರೋದು ನೀವು ಚಕ್ಲಿ ಒಳಗೆ ತೊಗೊಳ್ಳಿ. ತೊಗೊಂಬಿಟ್ಟು ನಾವು ಇದನ್ನು ಹಾಕ್ಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಲೈಟಾಗಿ ಎಣ್ಣೆ ಬಿಟ್ಕೋಬೇಕು ಹಿಂಗೆ ಸೈಡಿಗೆ. ನೋಡಿ, ಒಂದು ಸ್ಪೂನ್ ಎಣ್ಣೆ ತೊಗೊಂಡು ಈ ಥರ ಹಾಕ್ಕೊಂಬಿಟ್ಟು ನಾವು ಹಿಂಗೆ ಸುತ್ತ ಹಿಂಗೆ ಹಿಂಗೆ ಮಾಡ್ಕೋಬೇಕು. ಜಾಸ್ತಿ ಹಿಟ್ಟು ಹತ್ತಲ್ಲ ಅಂತ ಅಷ್ಟೇ. ನೋಡಿ, ಎಣ್ಣೆ ಎಲ್ಲ ಸವರ್ಕೊಂಡು ಇವಾಗ ನಾವು ಚಕ್ಲಿ ಹಾಕೋಣ. ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ನಾವು ಕೈಯಲ್ಲೇ ಹಿಂಗೆ ಹದ ಮಾಡಿಕೊಂಡು ಸಿಲಿಂಡ್ರ್ ಆಕಾರಲ್ಲಿ ಮಾಡ್ಕೊಂಬಿಟ್ಟು ನೋಡಿ ಈ ಥರ ಮಾಡಿ ಇವಾಗ ನಾವು ಎಷ್ಟು ಹಿಡಿಯುತ್ತೆ ಅಷ್ಟು ಹಿಟ್ಟು ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ನಾನು ಇವಾಗ ಚಕ್ಲಿ ಒತ್ತಿ ತೋರಿಸ್ತೀನಿ. ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊತಾ ಇದ್ದೀನಿ, ಯಾಕಂದ್ರೆ ಮಕ್ಳ ಕೈಗೆ ಕೊಟ್ಟರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೀವು ರೌಂಡ್ ಶೇಪ್ ಬೇಕಂದರೆ ಸ್ವಲ್ಪ ತೆಗೆದ್ಬಿಟ್ಟು ಮತ್ತೆ ರೌಂಡಾಗಿ ಹಾಕ್ಕೊಳ್ಳಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಇವಾಗ ನಾನು ಬಿಡ್ತಾ ಇದ್ದೀನಿ. ನೋಡಿ, ಆರಾಮಾಗಿ ಕೈಯಿಂದನೇ ತಗೊಂಡು ಆರಾಮಾಗಿ ಬಿಡ್ಬೋದು ನಾವು.
ನೋಡಿ, ಸ್ವಲ್ಪ ಅದು ನೊರೆ ಐತೆ. ನೊರೆ ಹೋಗೋವರೆಗೂ ನಾವು ಸ್ವಲ್ಪ ತಿರುವಾಕ್ಬಾರ್ದು. ನೊರೆ ಹೋದ ನಂತರ ನಾವು ಅದನ್ನ ತಿರುವಾಕ್ಬೇಕು. ನೋಡಿ, ಇವಾಗ ನೊರೆ ನಿಂತಾದ್ಮೇಲೆ ಹಿಂಗೆ ತಿರುಗಿಸಿ ಹಾಕಿ. ನೀವು ಇನ್ನೂ ನೊರೆ ಇರುವಾಗ ತಿರ್ಗಾಕ್ಸಕ್ಕೆ ಹೋಗಬೇಡಿ, ಚೆನ್ನಾಗಿ ಬರಲ್ಲ ಇವು. ನೋಡಿ, ಈ ಥರ ಆದಾಗೆ ನೀವು ತಿರುಗಿಸಿದ್ರೆ ಚಕ್ಲಿ ಮುರಿಯೋದಿಲ್ಲ. ಇವಾಗ ಈ ಚಕ್ಲಿ ಇನ್ನೊಂದು ಸ್ವಲ್ಪ ಬೇಯಿದ್ರಾಗೆ ನಾನು ಇನ್ನೊಂದು ಸ್ವಲ್ಪ ನೋಡಿ, ಇವಾಗ ಆಗಿದೆ. ನಾನು ತೆಗೆದು ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಅಂತ. ಸ್ವಲ್ಪ ತುಂಬ ಬ್ರೌನ್ ಆಗೋವರೆಗೂ ಕರಿಬೇಡಿ, ಕಪ್ಪಾದರೆ ಅಷ್ಟು ಚೆನ್ನಾಗಿರಲ್ಲ. ಇವಾಗ ನೋಡಿ, ನಾನು ಇದು ರೆಡಿಯಾಗಿದೆ. ಇವಾಗ ನಾನು ತಗೋತಾ ಇದ್ದೀನಿ. ರೌಂಡ್ ರೌಂಡಾಗಿ ಒಂದು 4-5 ನಾವು ಇದರಲ್ಲಿ ಒಂದೇ ಸತಿ ಹಾಕೋಬೋದು. ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ, ಸೂಪರಾಗಿರುತ್ತೆ. ಈ ಥರ ನೀವು ಟೈಮ್ ಇದ್ದಾಗ ನೋಡಿಕೊಂಡು ಮಾಡಿ ಇಟ್ಕೋಬೋದು. ಅವಾಗ ಮಕ್ಕಳಿಗೆಲ್ಲ ಕೊಡೋಕೆ ಚೆನ್ನಾಗಿರುತ್ತೆ. ನಾವು ಮನೆಯಲ್ಲೇ ಕರೆದಿರೋದ್ರಿಂದ ಮಕ್ಕಳಿಗೆ ಹೆಲ್ತ್ಗೆ ಒಳ್ಳೇದಿರುತ್ತೆ, ಕೆಮ್ಮು ಏನೂ ಬರಲ್ಲ. ನೋಡಿ, ಇಲ್ಲಿ ಇವಾಗ ನೊರೆ ಎಲ್ಲ ಕಡಿಮೆ ಆಗಿದೆ. ಈ ಥರ ನೀವು ಇವಾಗ ನೊರೆ ಕಡಿಮೆ ಆದಾಗ ನೀವು ತಿರುಗಿಸ್ಕೋಬೇಕು. ಹಾಕಿದ ತಕ್ಷಣವೇ ತಿರುಗ್ಸಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ 1-2 ನಿಮಿಷಕ್ಕೆ ನಾವು ಇದನ್ನು ತೆಗಿಯೋಣ. ರೆಡಿಯಾಗಿದೆ. ಎಲ್ಲನೂ ಇದೇ ಥರ ನಾನು ಇವಾಗ ಇದನ್ನ ತೆಗೆದ್ಬಿಟ್ಟು ಎಲ್ಲನೂ ಇದೇ ಥರ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಚಕ್ಲಿ ಎಲ್ಲ ಮಾಡಿದ್ದು ರೆಡಿ ಆಯಿತು. ನೀವು ಈ ಥರ ಒಂದು ಮನೇಲಿದ್ದಾಗ ಚಕ್ಲಿ ಮಾಡಿಕೊಂಡು ಮನೇಲಿ ಸ್ಟೋರ್ ಮಾಡಿಟ್ಕೊಂಡು ಮಕ್ಕಳಿಗೆ, ನೆಂಟರು ಯಾರು ಬಂದಾಗೆ ಎಲ್ಲರಿಗೆ ನೀವು ಒಂದೆರಡು ಚಕ್ಲಿ ಹಾಕಿ ಚೋಡ ಹಾಕಿ ಟೀ ಮಾಡಿಕೊಟ್ರೆ ಸಾಕಪ್ಪ, ಖುಷಿ ಪಟ್ಕೊಂಡು ಹೋಗ್ತಾರೆ. ಈ ಥರ ಚಕ್ಲಿ ಮಾಡೋದು ತುಂಬ ಈಜಿ. ನೋಡಿ, ನಾನು ಎಷ್ಟು ಚೆನ್ನಾಗಿ ಗರಿಗರಿ ಆಗಿದಾವೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಹೇಗಾಗಿದಾವಂತ. ತಿಂದರೂ ಹಂಗೆ ಟೇಸ್ಟಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡಿ. ಚಕ್ಲಿ ಮಾಡೋಕ್ಕೆ ಮನೇಲಿದ್ದಾಗ ನೀವು ಟೈಮ್ ಇದ್ದಾಗ ಮಾಡ್ಕೊಂಡು ತಿನ್ನಿ. ಈ ಚಕ್ಲಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.